ಸೊ ಗಾಯ್ಸ್, ಈಗಲೂ ಕೂಡ ಈ ಬಾಹುಬಲಿ ಯಾರು, ಇವರು ಯಾಕೆ ಹೀಗಿದ್ದಾರೆ, ಅಂದರೆ ಯಾಕೆ ಬೆತ್ತಲೆಯಾಗಿ ನಿಂತಿದ್ದಾರೆ, ಇವರು ಎಲ್ಲಿಂದ ಬಂದರು, ಇವರು ಯಾವ ಧರ್ಮದವರು ಅಂತ ಈಗಲೂ ಕೂಡ ಅರ್ಧಕ್ಕರ್ಧ ಜನಗಳಿಗೆ ಗೊತ್ತಿಲ್ಲ. ಈ ಶ್ರವಣ ಬೆಳಗೊಳದಲ್ಲಿ ಎರಡು ಪರ್ವತಗಳಿದೆ, ಅಂದ್ರೆ ಚಂದ್ರಗಿರಿ ಮತ್ತೆ ವಿಂಧ್ಯಗಿರಿ ಅಂತ ಎರಡು ಪರ್ವತಗಳಿದೆ. ಸೊ ಈ ಗೊಮ್ಮಟೇಶ್ವರ ವಿಗ್ರಹನ ಅಂದ್ರೆ ಮೂರ್ತಿನ ಕೆತ್ತನೆ ಮಾಡಿರೋದೇ ಈ ವಿಂಧ್ಯಗಿರಿ ಪರ್ವತದ ಮೇಲೆ. ಮೂರ್ತಿನ ಪಶ್ಚಿಮ ಗಂಗಾ ರಾಜವಂಶದ ಅವಧಿಯಲ್ಲಿ ನಿರ್ಮಿಸಲಾಯಿತು ಅಂತ ಹೇಳ್ತಾರೆ. Hello guys, welcome back to YT Kannadiga vlog. So ನಾನು ಇವತ್ತು ಬಂದಿದ್ದೀನಿ ಶ್ರವಣ ಬೆಳಗೊಳಕ್ಕೆ. ಅಂದರೆ ಇವತ್ತು ಶ್ರವಣ ಬೆಳಗೊಳದಲ್ಲಿರೋ ಗೊಮ್ಮಟೇಶ್ವರ ಮೂರ್ತಿನ ಪೂರ್ತಿ ಎಕ್ಸ್ಪ್ಲೋರ್ ಮಾಡಿಬಿಟ್ಟು ಹೋಗೋಣ ಅಂತ ಬಂದಿದ್ದೀನಿ. ಸೊ ಬನ್ನಿ. ಸೊ ಗೈಸ್, ನೀವು ಇಲ್ಲಿಗೆ ಬರೋ ಪ್ಲಾನ್ಗೆ ಏನಾರ ಮಾಡ್ಕೊಂಡಿದ್ರೆ ಬೆಂಗಳೂರಿಂದ 137 ಕಿಲೋಮೀಟರ್ ಆಗುತ್ತೆ, ಹಾಸನದಿಂದ 51 ಕಿಲೋಮೀಟರ್ ಆಗುತ್ತೆ. So, ನಿಮಗೆ ಬೆಂಗಳೂರಿಂದ ಡೈರೆಕ್ಟ್ ಟ್ರೈನ್ ಸಿಗಲಿಲ್ಲ ಅಂದ್ರೆ ಯಶವಂತಪುರದಿಂದ ಡೈರೆಕ್ಟ್ ಟ್ರೈನ್ ಇದೆ. ಅಂದ್ರೆ ನೀವು ಬೆಂಗಳೂರಿಂದ ಬರ್ತೀನಿ ಅಂದ್ರೆ ಬಸ್ಸಲ್ಲೂ ಬರ್ಬೋದು, ಹಾಸನದಿಂದನೂ ಬಸ್ ಸಿಗುತ್ತೆ, ಬಸ್ಸಲ್ಲೂ ಬರ್ಬೋದು. ಸೊ ಗೈಸ್, ನಾನು ಇವಾಗ ಇರೋದು ವಿಂಧ್ಯಗಿರಿ ಪರ್ವತದ ಅಂದ್ರೆ ವಿಂಧ್ಯಗಿರಿ ಬೆಟ್ಟದ ಎಂಟ್ರೆನ್ಸ್ ಗೇಟ್ ಹತ್ರ. ಸೊ ನೋಡ್ತಾ ಇದ್ರಲ್ಲ, ಇವಾಗ ಎಂಟ್ರಿ ಆಗ್ತಾ ಇದೆ. ಸೊ ಈ ವಿಂಧ್ಯಗಿರಿಯ ವಿಶೇಷತೆ ಮತ್ತೆ ಈ ಗೊಮ್ಮಟೇಶ್ವರ ಮೂರ್ತಿ ಈ ಪರ್ವತದ ಮೇಲೆ ಕೆತ್ತಿರುವುದು ಯಾಕೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಗೊತ್ತಿರುವಷ್ಟು ಮಟ್ಟಿಗೆ ತಿಳಿಸ್ಬಿಡ್ತೀನಿ. ಸೊ ಗೈಸ್, ಈ ಪರ್ವತನ ಹತ್ತೋದಕ್ಕಿಂತ ಮುಂಚೆ ನೀವು ಯಾವುದೇ ತರದ ಸ್ಲಿಪ್ಪರು, ಬ್ಯಾಗು ತಂದಿದ್ರೆ ಎಂಟ್ರೆನ್ಸ್ ಗೇಟ್ ಹತ್ರ ಒಂದು ರೂಮ್ ಇದೆ. ಸೊ ಆ ರೂಮ್ ಅಲ್ಲಿ ಕೊಟ್ಬಿಟ್ಟು ನೀವು ಈ ಬೆಟ್ಟನ ಹತ್ತೋಕ್ ಹೋಗ್ಬೋದು. ಸೊ ನಾವು ಈ ವಿಂಧ್ಯಗಿರಿ ಪರ್ವತನ ಹತ್ತಬೇಕಂದ್ರೆ ಮಿನಿಮಮ್ ಅಂದ್ರು 700 ಮೆಟ್ಲುಗಳನ್ನ ಹತ್ತಬೇಕು. 700 ಮೆಟ್ಲುಗಳನ್ನ ಹತ್ತಾದ್ಮೇಲೆ ಬಾಹುಬಲಿನ ನೋಡೋಕ್ಕಾಗೋದು. ಸೊ ಗಾಯ್ಸ್, ಈಗಲೂ ಕೂಡ ಈ ಬಾಹುಬಲಿ ಯಾರು, ಇವರು ಯಾಕೆ ಹೀಗಿದ್ದಾರೆ, ಅಂದ್ರೆ ಯಾಕೆ ಬೆತ್ತಲೆಯಾಗಿ ನಿಂತಿದ್ದಾರೆ, ಇವರು ಎಲ್ಲಿಂದ ಬಂದರು, ಇವರು ಯಾವ ಧರ್ಮದವರು ಅಂತ ಈಗಲೂ ಕೂಡ ಅರ್ಧಕ್ಕರ್ಧ ಜನಗಳಿಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಬಾಹುಬಲಿ ಮೂರ್ತಿ ಇದೆ, ಬೆತ್ತಲೆಯಾಗಿದೆ ಅಂತ ನೋಡ್ಕೊಂಡು ಹೋಗ್ತಾರಷ್ಟೇ. ಅದ್ರ ಇತಿಹಾಸದ ಬಗ್ಗೆ ಒಂದು ಪಿನ್ ಪಾಯಿಂಟು ಕೂಡ ಅಲ್ಪ ಸ್ವಲ್ಪ ಜನಗಳಿಗೆ ಗೊತ್ತಿಲ್ಲ. ಅಂದ್ರೆ ನನಗೆ ತಿಳಿದಿರುವಷ್ಟು ಮಟ್ಟಿಗೆ ನಿಮಗೆ ತಿಳಿಸ್ಬಿಡ್ತೀನಿ. ಸೊ ಗಾಯ್ಸ್, ಆದಿ ತೀರ್ಥಂಕರನಾದ ವೃಷಭನಾಥನ ಕಿರಿಯ ಮಗನೇ ಈ ಗೊಮ್ಮಟೇಶ್ವರ. ಅಂದ್ರೆ ಹಿರಿಯ ಮಗ ಬಂದ್ಬಿಟ್ಟು ಭರತ, ಭರತೇಶ್ವರ ಅಂತ. ಸೊ ಈ ವೃಷಭನಾಥನಿಗೆ ಎರಡು ಹೆಂಡತಿರು ಇರ್ತಾರೆ. ಆ ಎರಡು ಹೆಂಡತಿರು ಯಾರಂದ್ರೆ ಸುನಂದ ಮತ್ತೆ ನಂದ ಅಂತ ಇಬ್ರು ಹೆಂಡತಿರು ಇರ್ತಾರೆ. ಸೊ ಈ ವೃಷಭನಾಥನಿಗೆ ಇಬ್ರು ಹೆಂಡತಿಯರಿಂದ 101 ಮಕ್ಕಳಿರ್ತಾರೆ. ಅಂದರೆ ಸುನಂದೆಯ ಮಗನೇ ನಮ್ಮ ಗೊಮ್ಮಟೇಶ್ವರ, ಅಂದ್ರೆ ಬಾಹುಬಲಿ ಮತ್ತೆ ಭರತ.
ಸೊ ಗೈಸ್, ಈ ಶ್ರವಣ ಬೆಳಗೊಳದಲ್ಲಿ ಎರಡು ಪರ್ವತಗಳಿದೆ. ಅಂದ್ರೆ ಚಂದ್ರಗಿರಿ ಮತ್ತೆ ವಿಂಧ್ಯಗಿರಿ ಅಂತ ಎರಡು ಪರ್ವತಗಳಿದೆ. ಸೊ ಈ ಗೊಮ್ಮಟೇಶ್ವರ ವಿಗ್ರಹನ ಅಂದ್ರೆ ಮೂರ್ತಿನ ಕೆತ್ತನೆ ಮಾಡಿರೋದೇ ಈ ವಿಂಧ್ಯಗಿರಿ ಪರ್ವತದ ಮೇಲೆ. ಸೊ ಭರತನ ವಿಗ್ರಹನ ಅಂದ್ರೆ ಮೂರ್ತಿನ ಕೆತ್ತಿರೋದು ಆ ಎದುರುಗಡೆ ಕಾಣ್ತಿದಿಲ್ಲ ಆ ಪರ್ವತ, ಅಂದ್ರೆ ಅದು ಚಂದ್ರಗಿರಿ ಪರ್ವತ. ಸೊ ನಾವಿರೋದು ಈಗ ವಿಂಧ್ಯಗಿರಿ ಪರ್ವತದ ಮೇಲೆ. ಸೊ ಗಾಯ್ಸ್, ಈ ಶ್ರವಣ ಬೆಳಗೊಳದಲ್ಲಿರೋ ಗೊಮ್ಮಟೇಶ್ವರ ಮೂರ್ತಿನ ಒಂದೇ ಒಂದು ಗ್ರಾನೈಟ್ ಕಲ್ಲಲ್ಲಿ 58 ಅಡಿ ಎತ್ತರದಲ್ಲಿ ಕೆತ್ತನೆ ಮಾಡಿದ್ದಾರೆ. ಅಂದ್ರೆ ಆಗಿನ ಕಾಲದಲ್ಲಿ ಕೆತ್ತನೆ ಮಾಡಿಸಿದವ್ರು ಯಾರು, ಏನು, ಹೆಂಗೆ ಅಂತ ಎಲ್ಲ ಹೇಳ್ತೀನಿ. ಸೊ ನೋಡ್ತಿದ್ರಲ್ಲ, ಇವಾಗ ನಾವಿರೋದು ಈ ವಿಂಧ್ಯಗಿರಿ ಪರ್ವತ. ನಮ್ಮ ಎದುರುಗಡೆ ಕಾಣ್ತಿದೆಯಲ್ಲ, ಅದೇ ನಮ್ಮ ಚಂದ್ರಗಿರಿ ಪರ್ವತ. ನಾವೀಗ ತಮ್ಮನ ಪರ್ವತದ ಮೇಲಿದ್ದೀವಿ. ಅಣ್ಣನ ಪರ್ವತನ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಸೊ ನೋಡ್ತಿರಲ್ಲ, ಈ ಎಂಟ್ರಿಯಲ್ಲಿ ಇದ್ದೀನಿ. ಸೊ ನಾನಿವಾಗ ಮಿನಿಮಮ್ ಅಂದ್ರು 300 ಸ್ಟೆಪ್ಸ್ನ ಕಂಪ್ಲೀಟ್ ಮಾಡಿದ್ದೀನಿ. ಸೊ ಗೈಸ್, ನೋಡ್ತಿದ್ರಲ್ಲ, ಇನ್ನೂ ನಾನು ಮಿನಿಮಮ್ ಅಂದ್ರು 700, ಒಂದು 400 ಸ್ಟೆಪ್ಸ್ನ ಕಂಪ್ಲೀಟ್ ಮಾಡಬೇಕು. ನೋಡ್ತಿದ್ರಲ್ಲ, ಎಲ್ಲ ಆಲ್ಮೋಸ್ಟ್ ಬೆಳಗಿನ ಜಾವ ಅಂದ್ರೆ ಬಾಹುಬಲಿ ಮೂರ್ತಿನ ನೋಡ್ಕೊಂಡು ಇಳಿತಾ ಇದ್ರು. ಸೊ ನಾನು ಅವಾಗ ಹತ್ತಾ ಇದ್ದೆ. ಸೊ ನೋಡ್ತಿದ್ರಲ್ಲ ಹೇಗಿದೆ ಸ್ಟೆಪ್ಸ್. ಸೊ ಈ ಪರ್ವತದ ಹತ್ತೋಕೆ ಈ ಮೆಟ್ಲು ಮಾಡಿರೋದ್ರಿಂದ ಸ್ವಲ್ಪ ಅನುಕೂಲ ಆಗಿದೆ. ಸೊ ಈ ಮೆಟ್ಲು ಇರ್ಲಿಲ್ಲ ಅಂದ್ರೆ ಹತ್ಕೊಂಡು ಹೋಗೋದು ಭಾರಿ ಕಷ್ಟ ಇತ್ತು. ಸೊ ಈ ಬಂಡೆಗಳನ್ನೇ ಕಟ್ ಕಟ್ ಮಾಡಿ ಮಾಡಿ ಸ್ಟೆಪ್ಸ್ ಅನ್ನ ಅಂದ್ರೆ ಮೆಟ್ಲುಗಳನ್ನ ಮಾಡಿದಾರೆ ಅಂದ್ರೆ ಗ್ರೇಟು. ಆವಾಗಿನ ಕಾಲದಲ್ಲಿ ಮಾಡಿದಾರಲ್ಲ ಅದನ್ನ. ಸೊ ನೋಡ್ತಿರಲ್ಲ guys, ಇದು ಹೇಗಿದೆ ಅಂದ್ರೆ ಸ್ವಲ್ಪ ಸ್ಲಿಪ್ ಆಗ್ಬಿಟ್ರು ಕೆಳಗೆ ಹೋಗ್ಬಿಡ್ತೀವಿ. ಅದಕ್ಕಂತಾನೆ ಅವರು ಎಲ್ಲಿ ಅಂದ್ರೆ ಹಿಡ್ಕೊಂಡೋದಕ್ಕಂತ ರಾಡ್ ಗೀಡ್ ಎಲ್ಲ ಹಾಕ್ಸಿದ್ದಾರೆ ಅದು ಈ ಬಂಡೆ ಮೇಲೆ. ಸೊ ಗಾಯ್ಸ್, ಈ ಗೊಮ್ಮಟೇಶ್ವರ ಪ್ರತಿಮೆನ ಜೈನ ವ್ಯಕ್ತಿ ಬಾಹುಬಲಿಗೆ ಸಮರ್ಪಿಸಲಾಗಿದೆ ಅಂತ ಹೇಳ್ತಾರೆ. ಮತ್ತೆ ಇದು ಈ ಮೂರ್ತಿ ಶಾಂತಿ ಮತ್ತು ಅಹಿಂಸೆ, ತ್ಯಾಗ ಮತ್ತು ಸರಳ ಜೀವನದ ಉಪದೇಶಗಳನ್ನ ಸಂಕೇತಿಸುತ್ತೆ ಅಂತ ಹೇಳ್ತಾರೆ. ಈ ಜೈನ ಧರ್ಮದ ಉಪದೇಶಗಳನ್ನ ಸಂಕೇತಿಸುತ್ತಂತೆ ಈ ನಮ್ಮ ಗೊಮ್ಮಟೇಶ್ವರ ಮೂರ್ತಿ. ಮೂರ್ತಿನ ಪಶ್ಚಿಮ ಗಂಗಾ ರಾಜವಂಶದ ಅವಧಿಯಲ್ಲಿ ನಿರ್ಮಿಸಲಾಯಿತು ಅಂತ ಹೇಳ್ತಾರೆ. ಸೊ ಮತ್ತೆ ಇದು ವಿಶ್ವದ ಅತಿ ದೊಡ್ಡ ಅಂದರೆ ಸ್ವತಂತ್ರವಾಗಿ ನಿಂತಿರುವ ಪ್ರತಿಮೆಯಲ್ಲಿ ಒಂದಾಗಿದೆ. ಇದನ್ನ 2016ರವರೆಗೆ ಅತ್ಯಂತ ಎತ್ತರದ ಜೈನ ಪ್ರತಿಮೆ ಅಂತ ಪರಿಗಣಿಸಲಾಗಿತ್ತು. ಸೊ ಈ ಬಾಹುಬಲಿ ವಿಗ್ರಹನ ಕೆತ್ತಿಸಿದವರೇ ನಮ್ಮ ಚಾವುಂಡರಾಯ, ಅಂದ್ರೆ ಗಂಗಾ ರಾಜವಂಶದ ಮಂತ್ರಿ ಮತ್ತೆ ದಂಡನಾಯಕ ಚಾವುಂಡರಾಯ ಇದನ್ನ ಕೆತ್ತಿಸಿರೋದು. ಅಂದ್ರೆ ಕೆತ್ತಿರೋದು ಅವನಲ್ಲ, ಇದುವರೆಗೂ ಕೆತ್ತಿರೋದು ಅವನೇ ಅವನೇ ಅಂತಾನೆ ಅನ್ಕೊಂಡಿದ್ರು. ಅಂದ್ರೆ ನಮ್ಮ ಪಾಠದಲ್ಲೂ ಕೂಡ ಹಾಗೆ ಇತ್ತು, ಚಾವುಂಡರಾಯನೇ ಕೆತ್ತಿರೋದು ಅಂತಾನೆ ಹೇಳಿರ್ತಾರೆ. ಅಂದ್ರೆ ಹೇಳ್ಕೊಟ್ಟಿರೋದು ಹಾಗೇನೆ. ಅಂದ್ರೆ ಅದನ್ನ ಕೆತ್ತಿದವರು ಬೇರೆಯವರು, ಅದನ್ನ ಕೆತ್ತಿದವರು ಮಾತ್ರ ಚಾವುಂಡರಾಯ. ಗೈಸ್, ಯಾಕೆ ಹಿಂಗ್ ಹೇಳ್ತಾ ಇದ್ದೀನಿ ಅಂದ್ರೆ, ನಾನು 6ನೇ ಕ್ಲಾಸು 7ನೇ ಕ್ಲಾಸು ಇದ್ದಾಗ ಈ ಬಾಹುಬಲಿದು ಒಂದು ಪಾಠ ಇತ್ತು. ಅದರಲ್ಲಿ ಈ ಬಾಹು ಅಂದ್ರೆ ಗೊಮ್ಮಟೇಶ್ವರ ಮೂರ್ತಿ ಕೆತ್ತಿದವರು ಯಾರು ಅಂತ ಕೇಳಿದ್ರೆ ಚಾವುಂಡರಾಯ ಚಾವುಂಡರಾಯ ಅಂತ ಹೇಳ್ತಿದ್ರು. ಅಂದ್ರೆ ನಮಗೂ ಕ್ಲಾಸ್ ಟೀಚರು ಕೂಡ ಹಂಗೆ ಹೇಳ್ಕೊಟ್ಟಿದ್ರು. ಅಂದ್ರೆ ಅವರ ಹೆಸರು, ಕೆತ್ತಿದವರು ಹೆಸರು ನಾನು ಇವಾಗ ಹೇಳ್ತೀನಿ ನಿಮಗೆ ಯಾರಂತ. ಸೊ ಕೆತ್ತಿಸಿದವರು ಮಾತ್ರ ಚಾವುಂಡರಾಯ ಅಷ್ಟೇ. ಈ ಬೃಹತ್ ಆಕಾರದ ಪ್ರತಿಮೆಯನ್ನ ಕೆತ್ತಿದ್ದ ಶಿಲ್ಪಿ ಯಾರು ಅಂದ್ರೆ ಅರಿಷ್ಟಾನೇಮಿ ಅಂತ ಹೇಳ್ತಾರೆ.
ಸೊ ಗಾಯ್ಸ್, ನೀವು ಅಂದ್ಕೊಂಡಂಗೆ ಬಾಹುಬಲಿ ಅಂದ್ರೆ ಗೊಮ್ಮಟೇಶ್ವರ ಮೂರ್ತಿ ಬೆತ್ತಲೆಯಾಗಿರೋದು ಕಾರಣ ಏನಪ್ಪಾ ಅಂದ್ರೆ, ಅದಕ್ಕಿಂತ ಮೊದಲು ಇದ್ರ ಬಗ್ಗೆ ಏನಾದ್ರು ತಿಳಿಸ್ಬಿಡ್ತೀನಿ ಬನ್ನಿ. ಸೊ ನೋಡ್ತಿದ್ರಲ್ಲ ಗಾಯ್ಸ್, ಇದು ಏನು ಅಂದ್ರೆ ನಮ್ಮ ಈ ವಿಂಧ್ಯಗಿರಿ ಪರ್ವತನ ಹತ್ತಕ್ಕಾಗ್ದಿಲ್ದವ್ರಿಗೆ ಇದ್ರ ಅಂತ ಡೋಲೆ ಅಂತ ಕರೀತಾರೆ. ಆ ಡೋಲೆಯಲ್ಲಿ ಇವರು ಮತ್ತೆ ಇನ್ನೊಬ್ರು ಇದ್ದಾರೆ ನೋಡಿ, ಇವರಿಬ್ರು ಹೊತ್ಕೊಂಡು ಬರ್ತಾರೆ. ಆ ವಿಂಧ್ಯಗಿರಿ ಪರ್ವತನ ಪೂರ್ತಿ ಮೆಟ್ಲು ಅಂದ್ರೆ ಸ್ಟೆಪ್ಸ್ ಅನ್ನ ಅವ್ರಿಗೆ ಇಬ್ಬರೇ ಹೊತ್ಕೊಂಡು ಬರ್ತಾರೆ. ಅಂದ್ರೆ ಇದನ್ನ ನಾನು ಲಾಸ್ಟ್ ಟೈಮ್ ಅಂದ್ರೆ ಶಬರಿಮಲೆಯಲ್ಲಿ ನೋಡಿದ್ದೆ. ಅಂದ್ರೆ ಡೋಲಿ ಅಂತ ಕರೀತಾರೆ ಇದನ್ನ. ಅಂದ್ರೆ ಪಂಪದಿಂದ ಶಬರಿಮಲೆವರೆಗೂ ಅದ್ರಲ್ಲೇ ಕೂರಿಸ್ಕೊಂಡೇ ಹೋಗ್ತಾರೆ ನಾಲ್ಕು ಜನ. ಸೊ ಗಾಯ್ಸ್, ನಾನು ಈಗ ಫೈನಲಿ 500 ಸ್ಟೆಪ್ಸ್ ಅನ್ನ ಕಂಪ್ಲೀಟ್ ಮಾಡಿ ಇದ್ದೀನಿ ಮೇಲ್ಗಡೆ, ಅಂದ್ರೆ ಕೋಟೆಗೆ ಹೋಗುವ ದಾರಿಯಲ್ಲಿ. ಅಂದ್ರೆ ಶ್ರವಣ ಬೆಳಗೊಳದ ಒಂದು ಕೋಟೆ ಇದೆ, ಅಂದ್ರೆ ವಿಂಧ್ಯಗಿರಿ ಪರ್ವತದ ಮೇಲೆ. ಅಂದ್ರೆ 500 ಸ್ಟೆಪ್ಸ್ ಅನ್ನು ಕಂಪ್ಲೀಟ್ ಮಾಡಿದ್ಮೇಲೆ ಸಿಗುತ್ತೆ ನಿಮಗೆ, ಅದು ತೋರಿಸ್ತೀನಿ. ಗಾಯ್ಸ್, ಭರತ ಒಂದು ದಿನ ಬಾಹುಬಲಿನ ಕರ್ಕೊಂಡು ಯುದ್ಧಕ್ಕೆ ಹೋಗಿರ್ತಾನೆ. ಸೊ ಅಂದ್ರೆ ಅದು ರಾಜ್ಯಕ್ಕಾಗಿ ನಡೀತಾ ಇರ್ತಿದೆ ಯುದ್ಧ. ಸೊ ಆ ಯುದ್ಧದ ಟೈಮಲ್ಲಿ ಭರತ ಗೆಲ್ಲಲೇಬೇಕು, ಅಂದ್ರೆ ಅಣ್ಣ ತಮ್ಮ ಇಬ್ರು ಹೋಗಿದ್ದಾರೆ, ಗೆಲ್ಲೇಬೇಕು ಅನ್ನೋ ಇದಿರ್ತೈತೆ. ಸೊ ಹೋಗಿರ್ತಾರೆ. ಈ ಕಡೆ ಯುದ್ಧನ ಗೆಲ್ಲೇಬೇಕು ಅನ್ನೋ ಹಠಕ್ಕೆ ಸಾವಿರಾರು ಸೈನಿಕರನ್ನ ಬಲಿ ತಗೊಂಡ್ರು. ಸೊ ಇದನ್ನೆಲ್ಲ ನೋಡ್ಬಿಟ್ಟು ಬಾಹುಬಲಿಗೆ ಸಹಿಸ್ಕೊಳೋದಿಕ್ಕೆ ಆಗಲ್ಲ. ಸೊ ಇದನ್ನೆಲ್ಲ ಕಂಡು ಬೇಸತ್ತ ಬಾಹುಬಲಿ ಒಂದು ದಿನ ಇಡೀ ರಾಜ್ಯನೇ ತ್ಯಜಿಸಿ ಮತ್ತೆ ಜೀವನನೇ ತ್ಯಜಿಸ್ಬಿಟ್ಟು ಆ ರಾಜ್ಯನ ಬಿಟ್ಟು ಹೊರಡ್ತಾರೆ. ಸೊ ಹೊರಟು ಬಿಟ್ಟು ಒಂದ್ ಕಡೆ ಹೋಗಿ ಧ್ಯಾನಕ್ಕೆ ನಿಂತ್ಕೊಂತಾರೆ. ಸೊ ಧ್ಯಾನಕ್ಕೆ ಹೇಗೆ ನಿಂತ್ಕೊಂತಾರೆ ಅಂದ್ರೆ ಮೈ ಮೇಲೆ ಒಂದು ತುಂಡು ಬಟ್ಟೆನೂ ಕೂಡ ಇರಲ್ಲ. ಸೊ ಆ ರೀತಿ ಧ್ಯಾನ ಮಾಡ್ತಿರ್ತಾರೆ. ಅಂದ್ರೆ ನಿಂತ್ಕೊಂಡೇ ಧ್ಯಾನ ಮಾಡ್ತಿರ್ತಾರೆ ಭಂಗಿ ರೂಪದಲ್ಲಿ. ಸೊ ನಿಂತ್ಕೊಂಡಾಗ ಅವ್ರ ಮೈ ಮೇಲೆ ಅಂದ್ರೆ ಎಷ್ಟೋ ವರ್ಷಗಳಾದ್ರೂ ಕೂಡ ಬಳ್ಳಿ ಬೆಳ್ಕೊಂಡಿದ್ರು ಕೂಡ ಅವ್ರು ಅಲ್ಗಾಡಲ್ಲ, ಆ ರೀತಿ ಧ್ಯಾನ ಮಾಡ್ತಿರ್ತಾರೆ. ಸೊ ಗಾಯ್ಸ್, ಈ ಬಂಡೆ ಮೇಲೆ ಗಂಗಾ ರಾಜವಂಶರ ಕಾಲದ ಶಿಲ್ಪಿಗಳ ಕೈ ಬರಹನು ನೋಡ್ಬೋದು, ಶಿಲ್ಪಿಗಳು ಹೇಗ್ ಕೆತ್ತಿದಾರಂತ ನೋಡ್ಬೋದು ಆ ಬಂಡೆ ಮೇಲೆ. ಸೊ ಇವಾಗ ನಾವ್ ಇರೋದೇ ಈ ಎಂಟ್ರೆನ್ಸ್ ಗೇಟ್. ಅಂದ್ರೆ ಈ ಗೇಟ್ ಇಂದ ಅಂದ್ರೆ ಈ ದೇವಸ್ಥಾನದಿಂದ ಒಳಗಡೆ ಹೋದ್ರೆ ನಾವು ಬಾಹುಬಲಿ ಅಂತ ಸ್ಟ್ಯಾಚ್ಯೂ ಹತ್ರ ಹೋಗ್ತೀವಿ. ಸೊ ಗಾಯ್ಸ್, ನೋಡ್ತಿದ್ರಲ್ಲ ಈ ಕ್ಯಾಮ್ರಾ ನಾನು ತಗೋಬೇಕಂತ ಭಾರಿ ಆಸೆ ಐತೆ, ತಗೊಂಡೇ ತಗೊಂತೀನಿ ಒಂದಲ್ಲ ಒಂದಿನ.
ಸೊ ಅಲ್ಲಿಂದ ಎಂಟ್ರಿ ಆಗಿ ಒಳಗೆ ಬರ್ತಿದ್ದಂಕ್ಲೆ ನೋಡ್ತಿದ್ರಲ್ಲ ಗಾಯ್ಸ್, ಹೇಗಿದೆ ಅಂದ್ರೆ ಈ ಬೆಟ್ಟದ ಒಳಗಡೆನೆ ಮಾಡಿರೋದು ಕಡದಿ. ಅಂದ್ರೆ ಎಲ್ಲಾನು ಕೆತ್ತಿ ಅವಾಗಿನ ಕಾಲದಲ್ಲಿ ಮಾಡಿಸಿದ್ದಾನಂದ್ರೆ, ಅಂದ್ರೆ ಚಾವುಂಡರ ಕೆತ್ತಿಸಿದ್ದಾನಂದ್ರೆ ಅದು ಯಾವ ತರ ಕೆತ್ತಿಸಿರಬಹುದು ಲೆಕ್ಕ ಹಾಕಿ. ಸೊ ನೋಡ್ತಿರಲ್ಲ ಹೇಗಿದೆ ಸುತ್ತ. ಸೊ ಮೇಲ್ಗಡೆಯಿಂದ ತೋರಿಸ್ತೀನಿ ಬನ್ನಿ. ಮೇಲ್ಗಡೆ ನೋಡ್ರಿ, ಯಾರೋ ಬರ್ತಾ ಇದ್ದಾನೆ ಪಾಪ, ಕೈ ಮಾಡ್ತಾ ಇದ್ದಾನೆ. ಸೊ ನನಗೆ ಎಲ್ಲಾರ ಹೊರಗಡೆ ಹೋದಾಗ ಒಬ್ರಲ್ಲ ಒಬ್ರು ಸಿಕ್ಕೇ ಸಿಗ್ತಾರೆ ಇಂಥವ್ರು, ಕೈ ಮಾಡ್ತಾರೆ ಹೋಗ್ತಾರೆ. ಸೊ ಕೇಳ್ತಾರೆ, ಯಾರೊಬ್ರು ಏನು ಹೆಂಗೆ ಎಲ್ಲಿನ ಊರು ಅಂತ ಕೇಳ್ತಾರೆ. ಸೊ ನಾನೇನು ಹೇಳಕ್ ಹೋಗಲ್ಲ. ಸೊ ನಂದು 10K subscriber ಆಗೋವರೆಗೂ ನಾನು ಯಾವುದೇ ಥರದ್ದು ಏನು ಹೇಳಕ್ ಹೋಗಲ್ಲ ಅಂತ ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ಸೊ ಗಾಯ್ಸ್, ನೀವು ಯಾರಾದರೂ ಈ ಶ್ರವಣ ಬೆಳಗೊಳದಲ್ಲಿರೋ ಗೊಮ್ಮಟೇಶ್ವರ ನೋಡೋಕೆ ಹೋಗ್ಬೇಕಂದ್ರೆ, ಅಂದರೆ ಈ ಬೆಟ್ಟ ಹತ್ಕೊಂಡು ಹೋಗ್ಬೇಕಂದ್ರೆ, ಬೆಳಗಿನ ಜಾವ ಬಂದಾಗ ಆಲ್ಮೋಸ್ಟು ಸ್ವಲ್ಪ ತಿಂಡಿ ತಿನ್ಕೊಂಡು ಹತ್ತಕ್ಕೆ ಟ್ರೈ ಮಾಡಿ. ಅಂದರೆ ಖಾಲಿ ಹೊಟ್ಟೆಲಿ ಹತ್ತೋಕೆ ಹೋಗ್ಬೇಡಿ. ಸೊ ಏನು ತಿಂದಂಗೆ ಮೇಲೆ ಹತ್ತಿದ್ರೆ ಕೆಳಗೆ ಬರೋಷ್ಟೊತ್ತಿಗೆ ನರ್ವಸ್ ಆಗೋಗ್ಬಿಟ್ಟಿರ್ತೀವಿ. ಸೊ ನನಗೆ ಹಾಗೆ ಆಲ್ರೆಡಿ ಹಿಂಗೆ ಆಗೋಗ್ಬಿಟ್ಟಿದೆ, ನರ್ವಸ್ ಆಗೋಗ್ಬಿಟ್ಟಿದ್ದೀನಿ. ಫಸ್ಟು ತಿಂಡಿ ತಿಂದರೆ ಸಾಕಾಗ್ಬಿಟ್ಟಿದೆ. ಸೊ ಗಾಯ್ಸ್, ಈ ನನ್ನ ವ್ಲಾಗ್ನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.